ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಶಿವಾವತಾರಿ ಸದ್ಗುರು ಸಿದ್ಧಾರೂಢಪ್ಪಂಗಳವರ ಸದ್ಗುರು ಗುರುನಾಥಾರೂಢ ಯತಿವರೆಣ್ಯರ ದಿವ್ಯ ಶ್ರೀಚರಣಕ್ಕೆ ವಂದಿಸಿ ಶಿವಾನುಭವ ಪೀಠದಲ್ಲಿ ವಿರಾಜಮಾನರಾಗಿರುವ ಯಾವ ಮಹಾಗುರುವಿನ ಪಾವನ ಸನ್ನಿಧಾನದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೆದು ಬರುತ್ತವೆ ಬರುತ್ತಲಿವೆಯೋ ಸದ್ಗುರು ಶಿವಾನಂದ ಭಾರತಿ ಅಪ್ಪಂಗಳವರ ದಿವ್ಯ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಪರಮಪೂಜ್ಯರು ಪಾವನ ಮೂರ್ತಿಗಳಾಗಿರುವ ಅಭಿನವ ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಶ್ರೀಪಾದಕ್ಕೆ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಶಿವಾನುಭವ ಪೀಠದಲ್ಲಿ ವಿರಾಜಮಾನರಾಗಿರುವ ಎಲ್ಲ ಯತಿವರೇಣ್ಯರ ದಿವ್ಯ ಶ್ರೀಚರಣಕ್ಕೆ ದಂಡವತ್ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಮಾತೆಯವರಲ್ಲಿಯೂ ನಮಸ್ಕಾರಗಳನ್ನು ಸಲ್ಲಿಸಿ ಭಕ್ತ ಮಹಾಶಯರೇ, ನಿಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಸದ್ಗುರುನಾಥನ ಈ ಭವ್ಯವಾದ ಸಮಾರಂಭ ಇವತ್ತ ಚಿಂತನೆಗಾಗಿ ಇಟ್ಟುಕೊಂಡಿರುವ ವಿಷಯ ವಿಮಲ ಮಾನಸದಿಂದೆ ಶುಭತೀರ್ಥ ಮುಂಟೆ. ಈ ವಿಷಯವನ್ನು ಆಧರಿಸಿ ಪ್ರಾರಂಭದಲ್ಲಿ ನಮ್ಮ ಶಾಂತಾಶ್ರಮ ಮತ್ತು ಷಣ್ಮುಖಾರೂಢ ಮಠದ ಸದ್ಗುರುಗಳ ಸೇವೆಯಲ್ಲಿ ನಿರತರಾಗಿ ಸಾಧಕರಾಗಿ ಅಧ್ಯಯನ ಮಾಡುತ್ತಿರುವ ಶಿವಲಿಂಗ ದೇವರು ಒಂದು ನಾಲ್ಕು ಮಾತುಗಳನ್ನು ಆರಂಭದಲ್ಲಿ ಈ ವಿಮಲ ಮಾನಸದಿಂದ ಶುಭತೀರ್ಥ ಮುಂಟೆ ಎನ್ನುವ ವಿಷಯಕವಾಗಿ ಮಾತನಾಡಬೇಕಾಗಿ ವಿನಂತಿ.
ಓಂ ಶ್ರೀ ಗುರು ಸಿದ್ಧಾರೂಢ ಸ್ವಾಮಿನೇ ನಮಃ. ಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವ ಶ್ರೀ ಗುರು ಸಿದ್ಧಾರೂಢರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಸಿದ್ಧಪ್ರಜ್ಞ ಮೌನಯೋಗಿ ಶ್ರೀ ಗುರು ಗುರುನಾಥಾರೂಢರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳ ಕರ್ತೃತ್ವ ಶಕ್ತಿಗೆ ಹಣೆಮನೆದು ವೇದಿಕೆಯ ಮೇಲೆ ಪಾವನ ಸನ್ನಿಧಾನವನ್ನು ಅಲಂಕರಿಸಿರ್ತಕ್ಕಂಥ ಎನ್ನ ಗುರುದೇವರ ಪವಿತ್ರ ಚರಣಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಗೈದು, ಬ್ರಹ್ಮ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಪರಮ ಪೂಜ್ಯರಿಗೂ ಮಾತೆಯರಿಗೂ ಎನ್ನ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಮನೆಯ ಅಂಗಳವನ್ನು ತೊರೆದು ಆಧ್ಯಾತ್ಮದ ಅಂಗಳಕ್ಕೆ ಧಾವಿಸಿರ್ತಕ್ಕಂತಹ ಎಲ್ಲ ಶರಣರಿಗೂ ತಾಯಂದಿರಿಗೂ ಎನ್ನ ಶರಣು ಶರಣಾರ್ಥಿಗಳು. ವಿಮಲ ಮಾನಸದಿಂದ ವಿಮಲ ಮಾನಸದಿಂದ ಶುಭತೀರ್ಥ ಮುಂತೆ. ಇವತ್ತಿಗೆ ಐದು ದಿನಗಳಾಯಿತು. ವಿಶ್ವಶಾಂತಿಗಾಗಿ ವೇದಾಂತ ಪರಿಷತ್ತು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ನಮ್ಮ ಸಿದ್ಧಾರೂಢ ಮಠ ಟ್ರಸ್ಟ್ ಕಮಿಟಿ ಅವರು ಹಮ್ಮಿಕೊಂಡಿದ್ರು.
ಈ ಕಾರ್ಯಕ್ರಮವನ್ನು ಎದಕ್ಕೆ ಹಮ್ಮಿಕೊಂಡಿದ್ರು ಅಂತಂದ್ರೆ ವಿಶ್ವಶಾಂತಿ ನೆಲೆಸಬೇಕಾಗಿತ್ತು, ಅದಕ್ಕಾಗಿ ಹಮ್ಮಿಕೊಂಡಿದ್ರು. ಐದು ದಿನಗಳ ಪರ್ಯಂತರವಾಗಿ ಈ ಬ್ರಹ್ಮ ವೇದಿಕೆಯ ಮೇಲೆ ಸುಮಾರು ನೂರಕ್ಕಿಂತ ಹೆಚ್ಚು ಮಹಾತ್ಮರನ್ನ ನಾವು ನೋಡ್ಬ ನೋಡಬಹುದಾದಂತಹ ದರ್ಶನ ಭಾಗ್ಯ ನಮಗೆ ಸಿಕ್ಕಿತ್ತು. ನೂರಕ್ಕೂ ಹೆಚ್ಚು ಮಹಾತ್ಮರನ್ನ ಒಂದೇ ವೇದಿಕೆಯ ಮೇಲೆ ನಾವು ನೋಡಬೇಕು ಅಂತಂದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೇಕನ್ನಿಸ್ತದೆ. ಯಾಕ ಅಂತಂದ್ರ ಮಹಾತ್ಮರ ದರ್ಶನ ಅಷ್ಟು ಸುಲಭವಾಗಿ ಆಗುವುದಿಲ್ಲ. ಅದರಲ್ಲೂ ಒಂದೇ ವೇದಿಕೆಯ ಮೇಲೆ ನೂರಕ್ಕಿಂತ ಹೆಚ್ಚು ಮಹಾತ್ಮರ ದರ್ಶನವನ್ನು ನಾವೆಲ್ಲರೂ ನೀವೆಲ್ಲರೂ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಮನುಷ್ಯ ತನ್ನ ಜೀವನದೊಳಗೆ ಎದಕ್ಕಾಗಿ ಬಡದಾಡ್ತಾನ ಅಂತಂದ್ರೆ ಪುಣ್ಯವನ್ನು ಗಳಿಸುವ ಸಲುವಾಗಿ. ಯಾಕಂತಂದ್ರೆ ಪುಣ್ಯ ಇತ್ತು ಅಂತಂದ್ರೆ ಅವನಿಗೆ ಸುಖ ಸಿಗ್ತದ, ಮೋಕ್ಷ ಸಿಗ್ತದ. ಅದರ ಸಲುವಾಗಿ ಮನುಷ್ಯ ಪುಣ್ಯವನ್ನು ಗಳಿಸುವ ಸಲುವಾಗಿ ಓಡಾಡ್ತಾನ. ಅದಕ್ಕಾಗಿ ಏನು ಮಾಡ್ತಾನ ಅಂತಂದ್ರೆ ತೀರ್ಥಕ್ಷೇತ್ರಗಳಲ್ಲಿ ಮುಳುಗುತ್ತಾನ, ಪವಿತ್ರ ಕ್ಷೇತ್ರಗಳಿಗೆ ಪಾದಯಾತ್ರೆಯನ್ನ ಮಾಡ್ತಾನ, ದರ್ಶನ ಭಾಗ್ಯವನ್ನು ತಗೋತಾನ. ನಮ್ಮ ಭಾರತ ಎಂಥ ಪುಣ್ಯ ಭೂಮಿ ಅಂತಂದ್ರೆ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಸಹಿತ ಪವಿತ್ರ ಭೂಮಿ. ಇದು ಹೆಜ್ಜೆ ಹೆಜ್ಜೆಗೂ ಪವಿತ್ರ ಭೂಮಿ, ಹೆಜ್ಜೆ ಹೆಜ್ಜೆಗೂ ಪವಿತ್ರ ತೀರ್ಥಕ್ಷೇತ್ರಗಳದಾವ. ಇಂಥ ಭಾರತ ತೀರ್ಥಕ್ಷೇತ್ರಗಳಿಂದ ಪವಿತ್ರ ಕ್ಷೇತ್ರಗಳಿಂದ ತುಂಬಿರ್ತಕ್ಕಂಥ ಭಾರತದಲ್ಲಿ ನಾವು ನೀವೆಲ್ಲರೂ ಸಹಿತ ಪುಣ್ಯವನ್ನು ಗಳಿಸ್ಕೊಳ್ಬೇಕಾಗಿತ್ತು ಅಂತಂದ್ರೆ ಅಷ್ಟೆಲ್ಲ ಪುಣ್ಯಕ್ಷೇತ್ರಗಳನ್ನು ತಿರುಗಾಡೋ ಅವಶ್ಯಕತೆ ಇಲ್ಲ. ನಿಜಗುಣ ಮಹಾಶಿವಗಳು ಹೇಳ್ತಾರೆ, ಅಷ್ಟೆಲ್ಲ ಪುಣ್ಯಕ್ಷೇತ್ರಗಳನ್ನು ತಿರುಗಾಡೋ ಅವಶ್ಯಕತೆ ಇಲ್ಲ. ನಿನ್ನ ಮನಸ್ಸೊಂದು ವಿಮಲ ಮಾನಸದಿಂದ ಶುಭತೀರ್ಥ ಉಂಟೆ ಅಂತಂದ್ರೆ ನಿನ್ನ ಮನಸ್ಸೊಂದು ಪರಿಶುದ್ಧವಾಗಿತ್ತು, ನಿನ್ನ ಮನಸ್ಸೊಂದು ಸ್ವಚ್ಛ ಆಗಿತ್ತು, ಆ ಪರಮಾತ್ಮನ ಗಳಿಸುವಂತ ಪರಮಾತ್ಮನ ಸಾನ್ನಿಧ್ಯವನ್ನ ಪಡಿಬೇಕಂತ ಹಂಬಲ ನಿನ್ನಲ್ಲಿತ್ತು ಅಂತಂದ್ರ ಆ ಪರಮಾತ್ಮ ನಿನಗೆ ಸಿಕ್ಕೇ ಸಿಗುತ್ತಾನೆ. ಯಾಕಂತಂದ್ರೆ ನಾವು ತೀರ್ಥಕ್ಷೇತ್ರಗಳಿಗೆ ಹೋಗ್ತೀವಿ, ತೀರ್ಥಕ್ಷೇತ್ರಗಳಲ್ಲಿ ಮುಳುಗಿ ಹೇಳ್ತೇವೆ, ಯಾಕೋ ಭಗವಂತನ ದರ್ಶನ ಆಗಬೇಕು, ಭಗವಂತನ ಸಾನ್ನಿಧ್ಯ ಸಿಗಬೇಕು ಅಂತೇಳಿ. ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ನಿನ್ನ ಮನಸ್ಸು ನಿನ್ನ ಮನಸ್ಸು ಮನಸ್ಸೆಲ್ಲರಿಗೂ ಇರ್ತದ, ಆದ್ರೆ ಏನಾಗಿರ್ತೈತಿ ಅಂತಂದ್ರೆ ಒಂದು ಬಂಧನದೊಳಗೆ ಸಿಲುಕೊಂಡಿರ್ತದೆ. ಎಲ್ಲರ ಮನಸ್ಸು ಒಂದು ಬಂಧನದೊಳಗೆ ಸಿಲುಕೊಂಡಿರ್ತದ, ಮಲತ್ರಯಗಳ ಒಳಗೆ ಸಿಲುಕೊಂಡಿರ್ತದ, ಅರಿಷಡ್ ವರ್ಗಗಳ ಒಳಗೆ ಸಿಲುಕೊಂಡಿರ್ತದ. ಅಂತ ಮನಸ್ಸನ್ನ ಬಿಡಿಸಿ ಯಾರು ವಿಮಲ ಮನಸ್ಸನ್ನಾಗಿ, ವಿಮಲ ಪರಿಶುದ್ಧವನ್ನಾಗಿ ಮಾಡ್ಕೊಳ್ತಾರಲ್ಲ, ವಿಮಲ ಮಾನಸವನ್ನು ಹೊಂದುತ್ತಾರಲ್ಲ, ಆ ವ್ಯಕ್ತಿಗೆ ಭಗವಂತನ ಸನ್ನಿಧಾನ ಸಿಗ್ತದೆ. ವಿಮಲ ಸನ ವಿಮಲ ಮನಸ್ಸು ಸಿಗಬೇಕು ಅಂತಂದ್ರೆ ಇಂಥ ಕಾರ್ಯಕ್ರಮಗಳಿಗೆ ಬರಬೇಕು. ವಿಶ್ವ ಶಾಂತಿಗಾಗಿ ವೇದಾಂತ ಪರಿಷತ್ತು ಕಾರ್ಯಕ್ರಮ ನಡೀಲಾಕತ್ತಿದ ಅಂತೇಳಿ ಬಹಳ ಇದನ್ನ ನೋಡ್ಕೊಳ್ತಿದ್ದ. ಪರಮಾತ್ಮನ ಮುಂದೆ ನಿಂತಾನ ಅಂತಂದ್ರೆ ಅಲ್ಲಿ ಯಾವುದಕ್ಕೂ ಸಹಿತ ಕೊರತೆ ಇದ್ದಿದ್ದಿಲ್ಲ. ಹಿಂಗ ಪರಮಾತ್ಮ ಪಾಂಡವರ ಜೊತೆಗೂಡಿ ಆ ಕಾರ್ಯಕ್ರಮವನ್ನು ಸಂಪನ್ನ ಮಾಡ್ತಿರ್ಬೇಕಾದ್ರೆ ಕೌರವರಿಗೆ ಬಹಳ ಸಿಟ್ಟು ಬಂತಂತ. ಯಾಕೆ ಸಿಟ್ಟು ಬಂತು ಅಂತಂದ್ರ, ಶ್ರೀಕೃಷ್ಣ ಪರಮಾತ್ಮ ನಮಗೂ ಮಾವ ಆಗಬೇಕು, ಅವ್ರಿಗೆ ಮಾವ ಆಗಬೇಕು, ಬರೀ ಅವ್ರ ಕಡೆ ಅಷ್ಟ ಓಡಾಡ್ತಾನಲ್ಲ, ನಮ್ಮ ಕಡೆ ಬರಂಗ ಇಲ್ಲ ಯಾಕ ಅಂತ ಅನಿಸ್ತಂತ ದುರ್ಯೋಧನ. ದುರ್ಯೋಧನ ಮನಸ್ಸಿನೊಳಗೆ ಸಂಶಯ ಬಂತು, ಬರೇ ಶ್ರೀಕೃಷ್ಣ ಪರಮಾತ್ಮ ಬರೇ ಪಾಂಡವರ ಕಡೆನ ಹೋಗ್ತಾನಲ್ಲ, ನಾವೇನು ಬಹಳ ಕೆಟ್ಟದೇವನಂತ ಸಂಶಯ ಬಂತು. ಬಂದಾಗ ಹೋದ ಹೋಗಿ ಕೇಳ್ದ ಪರಮಾತ್ಮ, ಬರೇ ಅವ್ರ ಹತ್ರನೇ ಇರ್ತೀಯಲ್ಲ, ಅವ್ರ ಜೊತೆನೇ ಮಾತಾಡ್ತೀಯ, ಅವ್ರ ಜೊತೆನೇ ಇರ್ತೀಯ, ಅವ್ರ ಮನೆಯಲ್ಲೇ ಉಳಿತೀಯ, ಅವ್ರ ಜೊತೆನೇ ನೀನು ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತೀಯಪ್ಪ. ನಾವೇನು ಮಾಡಿದ್ದೀವಿ, ನಮ್ಮ ಜೊತೆ ಯಾಕೆ ನೀನು ಮಾಡಂಗಿಲ್ಲ, ಒಡನಾಟವನ್ನು ಯಾಕೆ ಇಟ್ಕೊಂಡಿಲ್ಲ ಅಂತ ಕೇಳಿದ. ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ಆಯ್ತಪ್ಪ, ನಿನ್ನ ಜೊತೆನೂ ಒಡನಾಟವನ್ನು ಇಟ್ಕೊಳ್ತೀನಿ, ನಿನ್ನ ಜೊತೆನೂ ಎಲ್ಲವನ್ನ ನಾನೇ ಮುಂದೆ ನಿಂತು ನಿನ್ನ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತೀನಿ. ಇಲ್ಲಿ ಏನೋ ಒಂದು ಕೋಟಿ ಜನ ಬ್ರಾಹ್ಮಣರು ಊಟ ಮಾಡಾಕತ್ತಾರಲ್ಲ, ಈ ಕೋಟಿ ಜನ ಬ್ರಾಹ್ಮಣರೊಳಗ ಒಬ್ಬ ಉತ್ತಮ ಬ್ರಾಹ್ಮಣನನ್ನ, ಯಾವ ಬ್ರಾಹ್ಮಣನನ್ನ, ಒಬ್ಬ ಉತ್ತಮ ಬ್ರಾಹ್ಮಣನನ್ನ, ಒಳ್ಳೆ ಬ್ರಾಹ್ಮಣನನ್ನ ಕರ್ಕೊಂಡು ಬಾರಪ್ಪ, ಅವನಿಗೆ ದಕ್ಷಿಣವನ್ನ ಕೊಡ್ತೀನಿ, ಕೊಟ್ಟ ಕೆರಿಂದ ನಿನ್ನ ಜೊತೆ ನಾನು ಮಾತಾಡ್ತೀನಿ ಅಂತಂದ. ಅದೇನು ಬಹಳ ದೊಡ್ಡ ವಿಷಯ, ಒಬ್ಬ ಬ್ರಾಹ್ಮಣ ಒಳ್ಳೆ ಬ್ರಾಹ್ಮಣನ ಕರ್ಕೊಂಬರೋದು ಏನು ಬಹಳ ದೊಡ್ಡ ವಿಷಯ ಅಂತೇಳಿ ದುರ್ಯೋಧನ ರಥವನ್ನ ಏರಿ ಹೊಂಟ. ಒಂದು ಕೋಟಿ ಜನ ಬ್ರಾಹ್ಮಣರನ್ನ ನೋಡ್ಕೊಂತ ಹೊಂಟ. ಹೋದ, ಎಲ್ಲರನ್ನ ನೋಡಿ ವಾಪಸ್ ಬಂದ. ಬಂದು ಖಾಲಿ ಕೈಲೇ ಬಂದು ಹೇಳ್ತಾನ ಕೃಷ್ಣ ಪರಮಾತ್ಮ, ಇಲ್ಲಿ ಒಂದು ಕೋಟಿ ಜನ ಬ್ರಾಹ್ಮಣರದಾರ ಕರೆ, ಇದ್ರೊಳಗೆ ಯಾರು ಒಬ್ಬರು ಒಳ್ಳೆಯವರಿಲ್ಲ. ಎಲ್ಲರೂ ಎದಕ್ಕೆ ಬಂದಾರ? ದಕ್ಷಿಣದ ಆಸೆಗೆ ಬಂದಾರ, ಊಟದ ಆಸೆ ಸಲುವಾಗಿ ಬಂದಾರಪ್ಪ, ಇಲ್ಲಿ ಒಳಗೆ ಯಾರೂ ಒಳ್ಳೆಯವರಿಲ್ಲ ಅಂತಂದ. ಅಂದಾಗ ಶ್ರೀ ಕೃಷ್ಣ ಪರಮಾತ್ಮ ನಕ್ಕ ನಕ್ಕ ಹೇಳ್ದ, ಈ ಕಡೆ ಬಾರಪ್ಪ ಅಂದ. ಬಂದ ನಿಂತ ದುರ್ಯೋಧನ ಧರ್ಮರಾಜ ಅಂತ ಕರೆದ ಕೃಷ್ಣ. ಧರ್ಮರಾಜ ಬಂದ. ಧರ್ಮರಾಜನಿಗೂ ಅದೇ ಪ್ರಶ್ನೆಯನ್ನು ಕೇಳಿದ, ಇಲ್ಲಪ್ಪ, ಇಲ್ಲಿ ಒಂದು ಕೋಟಿ ಜನ ಬ್ರಾಹ್ಮಣರದಾರ, ಅದ್ರ ಒಳಗೆ ಒಬ್ಬ ಒಳ್ಳೆಯ ಶ್ರೇಷ್ಠ ಬ್ರಾಹ್ಮಣನನ್ನ ಕರ್ಕೊಂಡು ಬಾರಪ್ಪ, ಅವನಿಗೆ ದಕ್ಷಿಣ ಕೊಡಬೇಕಾಗೈತಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ. ಆಯ್ತಪ್ಪ ಭಗವಂತ ಅಂತೇಳಿ ಧರ್ಮರಾಯ ತಾನು ಒಂದು ರಥವನ್ನ ಏರ್ಕೊಂಡು ಆ ಕೋಟಿ ಬ್ರಾಹ್ಮಣರನ್ನೆಲ್ಲ ನೋಡ್ಕೊಂತ ಹೊಂಟ. ಹೊಂಟಾಗ ಎಲ್ಲರನ್ನ ನೋಡಿ ದುರ್ಯೋಧನ ಹೆಂಗ ಖಾಲಿ ಕೈಯಿಂದ ವಾಪಸ್ ಬಂದಿದ್ದಲ್ಲ, ಧರ್ಮರಾಯನು ಖಾಲಿ ಕೈಯಿಂದನ ವಾಪಸ್ ಬಂದ. ಶ್ರೀಕೃಷ್ಣ ಪರಮಾತ್ಮ ಕೇಳಿದ, ಯಾಕಪ್ಪ ನಿನಗೂ ಯಾರೋ ಒಳ್ಳೆಯವರು ಸಿಗ್ಲಿಲ್ಲ ಅಂತಂದಂತ. ಅವಾಗ ಧರ್ಮರಾಯ ಒಂದು ಮಾತನ್ನ ಹೇಳ್ತಾರೆ, ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಲ್ಲಪ್ಪ ಪರಮಾತ್ಮ, ಯಾರೋ ಒಳ್ಳೆಯವರು ಸಿಗ್ಲಿಲ್ಲ ಅಂತಲ್ಲ, ಇಲ್ಲಿ ಏನು ಒಂದು ಕೋಟಿ ಬ್ರಾಹ್ಮಣರದಾರ, ನೀವು ಒಬ್ಬನ ಕರ್ಕೊಂಡು ಬಾ ಅಂತ ಹೇಳಿದಿ, ಇವ್ರೆಲ್ಲರೂ ಒಳ್ಳೆಯವರದಾರ, ಯಾರನ್ನಂತ ಕರ್ಕೊಂಡು ಬರ್ಲಿ ಅಂತಂದ. ದುರ್ಯೋಧನನಿಗೆ ಕೇಳಿದ ಪ್ರಶ್ನೆನೂ ಅದೇ, ಧರ್ಮರಾಯನಿಗೆ ಕೇಳಿದ ಪ್ರಶ್ನೆನೂ ಅದೇ. ದುರ್ಯೋಧನ ಏನಂದ, ಇಲ್ಲಿ ಯಾರೋ ಒಳ್ಳೆಯವರಿಲ್ಲ ಅಂತಂದ. ಧರ್ಮರಾಯ ಇಲ್ಲಿ ಎಲ್ಲರೂ ಒಳ್ಳೆಯವರದಾರಪ್ಪ ಅಂತಂದ. ಕಾರಣ ಏನು ಅಂತಂದ್ರೆ, ದುರ್ಯೋಧನನ ಮನಸ್ಸಿನೊಳಗೆ ಕೂತು ಬಿಟ್ಟಿತ್ತು, ತಾನೊಬ್ಬ ಕೆಟ್ಟಲ್ಲ, ಇಡೀ ಜಗತ್ತ ಕೆಟ್ಟೈತೆ ಅಂತ ಕುಂತು ಬಿಟ್ಟಿತ್ತು. ಧರ್ಮರಾಯ ಇಡೀ ಜಗತ್ತ ಒಳ್ಳೇದದ, ಸುಂದರದ, ಭಗವಂತ ಮಾಡೋದೆಲ್ಲ ಒಳ್ಳೇದಕ್ಕೆ ಅಂತ ಕುಂತಿದ್ದ. ಹಂಗ ನಮ್ಮ ಮನಸ್ಸು ಯಾವಾಗ ಪರಿಶುದ್ಧ ಆಗ್ತದ, ಮನಸ್ಸು ಪವಿತ್ರ ಆಗ್ತದಲ್ಲ, ಆವಾಗ ಅದಕ್ಕಿಂತ ಒಳ್ಳೆಯ ಶುಭ ತೀರ್ಥ ಯಾವುದೂ ಇಲ್ಲ, ಅದಕ್ಕಿಂತ ಶ್ರೇಷ್ಠವಾದಂಥ ತೀರ್ಥ ಯಾವುದೂ ಇಲ್ಲ ಅಂತ ಹೇಳ್ತಾ ಎನ್ನೆರಡು ತುದಲ್ ನುಡಿಗಳನ್ನ ಪರಮಾತ್ಮ ಸಿದ್ಧಾರೂಢಪ್ಪನ ಪಾದಗಳಲ್ಲಿ ಅರ್ಪಿಸುತ್ತೇನೆ. ಓಂ ನಮಃ ಶಿವಾಯ.
ಅದ್ಭುತ. ಬೆಳೆಯುವ ಪೈರು ಮೊಳಕೆಯೊಳಗೆ ಅನ್ನುವಂಗ ಸ್ಪಷ್ಟವಾದ ಶಬ್ದ, ಉಚ್ಚಾರ ಎಲ್ಲವೂ ಸರಿಯಾಗಿತ್ತು. ಅಂತೂ ನಮ್ಮ ಆರೂಢ ಗುರು ಪರಂಪರೆಗೆ ಒಂದು ಹೊಸ ಭರವಸೆ ಮೂಡಿಸಿರ್ತಕ್ಕಂಥ ನಮ್ಮ ಶಿವಲಿಂಗ.
ಅನಂತ ಅನಂತ ಅಭಿವಂದನೆಗಳು. ಮೊದಲು ನಾವು ನಮಸ್ಕಾರ ಹೇಳಬೇಕು ನಮ್ಮ ಅಭಿನವ ಸಿದ್ಧಾರೂಢಪ್ಪನವ್ರಿಗೆ. ಒಂದು ಎಂಟತ್ತು ಜನ ಸಾಧಕರಿಗೆ ತಂದಾರೆ, ಎಲ್ಲಿಂದ ತಂದಿರಿ ಅಂತ ಕೇಳಿ ನಮ್ಮ ಮೊನ್ನೆ, ನಿಮ್ಗೆ ಎಲ್ಲಿ ಸಿಗ್ತಾವ್ರಿ ಅಂತ ನಕ್ಕರು ಅವ್ರು, ನನಗೆ ಹಿಂಗೆ ಸಿಗ್ತಾವೆ ಎಲ್ಲ ಕಡೆ ಅಂತ. ನಮ್ಮ ಸಿದ್ಧಾರೂಢ ಪರಂಪರೆಯ ಸಾಧು ಬಳಗ ಹೆಚ್ಚು ಮಾಡಲಿ ಅಂತ ಅವರ ಶ್ರೀಪಾದಗಳಲ್ಲಿ ಪ್ರಾರ್ಥಿಸುತ್ತಾ, ಯಾರ ನಿರೀಕ್ಷೆಯಲ್ಲಿ ನಾವಿದ್ದೇವೋ ಅವರು ಬಂದಿದಾರ, ಅವರ ಸಮಯನೂ ಈಗ ಬಂದದ. ಕನ್ನಡ ನಾಡಿನ ಮನೆ ಮಾತಾಗಿರುವ ಚಂದನ ವಾಹಿನಿಯಲ್ಲಿ ಅವರು ಮಾತಾಡಕ್ಕೆ ಪ್ರಾರಂಭ ಮಾಡಿದ್ರಂದ್ರೆ ಟಿ ವಿ ಮುಂದೆ ಕುಂತವ್ರಿಗೆ ಹೇಳಕ್ ಮನಸ್ಸಾಗಂಗಿಲ್ಲ. ಬೇಕಾದ ವಿಷಯ ಕೇಳಿ ಆ ವಿಷಯ ಮೇಲೆ ಪ್ರತ್ಯುತ್ಪನ್ನ ಮತಿ ಉಳ್ಳಂತಹ ವಿದ್ಯಾ ವಾಚಸ್ಪತಿ ಪರಮಪೂಜ್ಯರಾಗಿರುವ ಡಾಕ್ಟರ್ ಶ್ರೀ ಪ್ರಕಾಶ್ ರಾವ್ ಪಾವಗಡ್ ಬೆಂಗಳೂರು ಪೂಜ್ಯರು ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಪಾವನ ಪಾದಾರವಿಂದಗಳಲ್ಲಿ ಕೋಟಿ ಕೋಟಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು. ಪರಮ.